Hello guys, welcome back to my YouTube channel. ಇವತ್ತಿನ ವಿಡಿಯೋ ಯಾವ್ದ್ರ ಬಗ್ಗೆ ಅಂತ ನೋಡಿದ್ರೆ, ನಾವು ಒಂದು ಟ್ರೇಡ್ನ ತೊಗೊಂಡ್ರೆ ನಾವು ಯಾವ ರೀತಿ ಲೆಡ್ಜರ್ನ ಎಂಟ್ರಿ ಮಾಡೋದು ಮತ್ತು ಅದರಿಂದ ಏನು ಬೆನಿಫಿಟ್ಟು ಅಂತೇಳಿ ತಿಳ್ ತಿಳ್ತವನ. ಮತ್ತು ಮೇಯ್ನಾಗಿ ನಾವು ಲೆಡ್ಜರ್ ಏನಕ್ಕೆ ಎಂಟ್ರಿ ಮಾಡಬೇಕು ಅಂತ ನೋಡಿದ್ರೆ, ನಾವು ತೊಗೊಂಡಿರೋ ಅಂಥ ಟೈಮಿಂದ ಸೆಲ್ ಮಾಡಿರೋ ಟೈಮ್ವರೆಗೂ ಆ ಡ್ಯೂರೇಷನಲ್ಲಿ ನಮಗೆ ಏನಾಗಿದೆ, ಮತ್ತು ನಾವು ಆ ಒಂದು ಚಾರ್ಟ್ ಪ್ಯಾಟ್ರನ್ ಯಾವ ರೀತಿ ಫಾರ್ಮೇಷನ್ ಆಗಿದೆ, ಮತ್ತು ಆ ಒಂದು ಟ್ರೇಡಲ್ಲಿ ನಮಗೆ ಏನೇನು ಡ್ರಾಬ್ಯಾಕ್ಸ್ ಆಯಿತು, ಪಾಸಿಟಿವ್ನೆಸ್ ಬಂತು. ಸೊ ನಾವು ಆ ಒಂದು ಟ್ರೇಡ್ನ ನಾವು ಈಸಿಯಾಗಿ ಐಡೆಂಟಿಫೈ ಮಾಡ್ಕೊಬೋದು ಮತ್ತು ನೆಕ್ಸ್ಟ್ ಬರೋಂಥ ಟ್ರೇಡಲ್ಲಿ ನಾವು ಯಾವ ರೀತಿ ತೊಗೊಬೋದು ಅಂತ ಒಂದು ಐಡಿಯಾ ಬರುತ್ತೆ. ಸೊ ನಾವು ಅದನ್ನು ಯಾವ ರೀತಿ ಮಾಡಿದ್ದೀವಿ ಅಂತೇಳಿ ನೋಡ್ತಾ ಹೋಗೋಣ ಬನ್ನಿ. ಸೊ ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ನಾನೊಂದು ಆ್ಯಕ್ಚುಲಿ ಒಂದು ಎಕ್ಸೆಲಲ್ಲಿ ಒಂದು ಟ್ರೇಡ್ ಲಾಗ್ಸ್ ಅಂತೇಳಿ ನಾನು ಕ್ರಿಯೇಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡ್ಬೋದು ನೀವು, ಈ ಒಂದು ಕಾಲಮಿಗೆ ಬಂದು ನಾನು ಸೆಲ್ ಅಂತ ಕೊಟ್ಟರೆ ಸೆಲ್ ಬರುತ್ತೆ, ಬೈ ಅಂತ ಕೊಟ್ಟರೆ ಇಲ್ಲಿ ಬೈ ಅಂತ ಬರುತ್ತೆ. ಸೊ ನಾನು ಇದನ್ನು ಯಾವ ರೀತಿ ಮಾಡ್ಕೊಂಡಿದ್ದೀನಿ ಅಂತ ನೋಡಿದ್ರೆ, ಈ ಒಂದು ಸಿನಾರಿ ಒಂದು ಟೇಬಲ್ನ ಕ್ರಿಯೇಟ್ ಮಾಡಿ ಈ ಒಂದು ಪಾಯಿಂಟಿಗೆ ಬಂದು ನಾನು ಇಲ್ಲಿ ಡಾಟಾ ವ್ಯಾಲಿಡೇಷನ್ ಅಂತೇಳಿ ಕೊಡಬೇಕಾಗುತ್ತೆ. ಸೊ ಇಲ್ಲಿ ಡಾಟಾ ವ್ಯಾಲಿಡೇಷನ್ ಕೊಡೋಕ್ಕಿಂತ ಮುಂಚೆ ಒಂದು ಪಾಯಿಂಟು ಇಲ್ಲಿ ನಾವು ಡಾಟಾ ವ್ಯಾಲಿಡೇಷನ್ ಅಂತ ಕೊಡ್ತೀವಿ. ನಮಗೆ ಇಲ್ಲಿ ಅಲೋ ಬಂದು ಎನಿ ವ್ಯಾಲ್ಯೂ ಅಂತ ಇರ್ತೀವಿ. ಎನಿ ವ್ಯಾಲ್ಯೂ ಎನಿ ವ್ಯಾಲ್ಯೂನ ತೆಗೆದುಬಿಟ್ಟು ನಾವು ಲಿಸ್ಟ್ ಅಂತ ಕೊಡಬೇಕಾಗುತ್ತೆ. ಸೊ ನಾವಾಗ ಸೋರ್ಸಲ್ಲಿ ನಾವು ಏನು ಇನ್ಪುಟ್ ಹಾಕಬೇಕು ಅದನ್ನು ಹಾಕಬೇಕಾಗುತ್ತೆ. ಸೊ ಅದೇ ಥರನೇ ಇಲ್ಲಿ ಈ ಒಂದು ಪಾಯಿಂಟಿಗೆ ಒಂದು ಡಾಟಾ ವ್ಯಾಲಿಡೇಷನಲ್ಲಿ ಲಿಸ್ಟ್ ಅಂತ ಕೊಡಬೇಕಾಗುತ್ತೆ. ಎನಿ ವ್ಯಾಲ್ಯೂ ಇರೋದನ್ನ ನಾವು ಲಿಸ್ಟ್ ಅಂತ ಮಾಡಿಕೊಂಡು ಇಲ್ಲಿ ನಾವು ಸೋರ್ಸ್ ನನಗೆ ಬೈನ ಇಲ್ಲ ಸೆಲ್ ಅಂತೇಳಿ ನಾವು ಇಲ್ಲಿ ಕೊಡಬೇಕಾಗುತ್ತೆ. ಸೊ ಅದಾದಮೇಲೆ ಲಾಸ್ಟ್ ಎಂಟ್ರಿ, ನಾನು ಈ ಲಾಸ್ಟ್ ಲಾಸ್ಟ್ ಟ್ರಾನ್ಸಾಕ್ಷನ್ ಏನು ಮಾಡಿದ್ದೀನಿ ಅಂತ ನೋಡಿದ್ರೆ ಇಲ್ಲಿ ಲೆವೆನ್. ಸೊ ನಾನು ಈ ಈಗ ಪ್ರೆಸೆಂಟ್ ಟ್ರಾನ್ಸಾಕ್ಷನ್ ಇದೆ ಲೆವೆನ್ ಅಂತ ಇದೆ. ಈಗ ಸೆಲ್ ಅಂತ ನೋಡಿದ್ರೆ ಸೆಲ್ಲಲ್ಲಿ ಲಾಸ್ಟ್ ಟ್ರಾನ್ಸಾಕ್ಷನ್ ಬಂದು ತ್ರೀ. ಇಲ್ಲಿ ನೋಡ್ಬೋದು, ಇಲ್ಲಿ ಲಾಸ್ಟ್ ಟ್ರಾನ್ಸಾಕ್ಷನ್ ತ್ರೀ ಅಂತ ಇದೆ. ಸೊ ಈಗ ನಾವು ನೆಕ್ಸ್ಟ್ ಈಗ ಏನಪ್ಪ ಮಾಡಬೇಕಾಗುತ್ತೆ ಅಂತ ಹೇಳಿದ್ರೆ, ಬೈ ಅಂತ ಎಂಟ್ರಿ ಮಾಡಿ ಸೀರಿಯಲ್ ನಂಬರ್ ಲೆವೆನ್ ಇದೆ ಲಾಸ್ಟ್, ಈಗ ಟ್ವೆಲ್ ಅಂತ ಎಂಟ್ರಿ ಮಾಡಬೇಕಾಗುತ್ತೆ. ಅದಾದಮೇಲೆ ಸ್ಟಾಕ್ಸ್ ನಾನು ಒಂದು ಎಕ್ಸ್ ವೈ ಝೆಡ್ ಅಂತೇಳಿ ಟೈಪ್ ಮಾಡ್ತೀನಿ. ಸೊ ಇವತ್ತಿನ ಡೇಟು, ಸೊ ಡೇಟು ಏನಕ್ಕೆ ಇಂಪಾರ್ಟೆಂಟು ಅಂತ ನೋಡಿದ್ರೆ, ನಾವು ಬೈ ಮಾಡೋ ಡೇಟಿಂದ ಹಿಡಿದು ಸೆಲ್ ಮಾಡೋ ಡೇಟ್ವರೆಗೂ ಆ ಒಂದು ಚಾರ್ಟ್ನ ನಾವು ಡ್ಯೂರೇಷನ್ನ ನಾವು ನೋಡ್ಕೊಬೋದು, ಏನಾಗಿದೆ ಚಾರ್ಟಲ್ಲಿ ಅಂತೇಳಿ, ಮತ್ತು ಆ ಟ್ರೇಡು ನಮಗೆ ಯಾವ ರೀತಿ ಇಂಪ್ಯಾಕ್ಟ್ ಮಾಡಿದೆ ಅಂತ ನಮಗೆ ಗೊತ್ತಾಗುತ್ತೆ. ಸೊ ಇಲ್ಲಿ ಎಂಟ್ರಿ ಟೈಪ್ ಬಂದು swing trading or long term. So ಅದೇ ಥರನೇ ಇಲ್ಲಿ ಸೇಮ್ ಈ ಪಾಯಿಂಟಿಗೆ ಒಂದು ಡಾಟಾ ವ್ಯಾಲಿಡೇಷನ್ ಅಂತ ಕೊಟ್ಟು ಇಲ್ಲಿ swing trading comma long term comma intraday whatever it is, ನೀವು ಏನು ಬೇಕು ಅದನ್ನು ಇಲ್ಲಿ ಎಂಟ್ರಿ ಮಾಡ್ಕೊಬೇಕಾಗುತ್ತೆ. ನಾನಿಲ್ಲಿ ಸ್ವಿಂಗ್ ಟ್ರೇಡಿಂಗ್ ಅಂತೇಳಿ ಕೊಡ್ತೀನಿ. ಸೊ ಅದಾದಮೇಲೆ ರೇಟ್ ಬಂದು ಒಂದು ಒನ್ ಟ್ವೆಂಟಿ ರುಪೀಸ್, ಕ್ವಾಂಟಿಟಿ ಬಂದು ಒಂದು ಫಿಫ್ಟಿ.
ಸೊ ಈ ಅಮೌಂಟು ಸಹ ಇದು ಆಟೋಮೆಟಿಕ್ಕಾಗಿ ಅದೇ ಕ್ಯಾಲ್ಕುಲೇಟ್ ಆಗುತ್ತೆ. ಯಾವ ರೀತಿ ಅಂತ ನೋಡಿದ್ರೆ ರೇಟ್ ಇಂಟು ಕ್ವಾಂಟಿಟಿ ಮಾಡಿದ್ರೆ ಅಮೌಂಟು ಆಟೋಮೆಟಿಕ್ಕಾಗಿ ಕ್ಯಾಲ್ಕುಲೇಟ್ ಆಗುತ್ತೆ. ಅದಾದಮೇಲೆ ಮೇನ್ ಸ್ಟೆಪ್ ಇರೋದು ಇಲ್ಲೇ, ಈ ಬೈ, ಈ ಒಂದು ಬೈ ಅಂತ ಕ್ಲಿಕ್ ಮಾಡಿದ್ರೆ ಈ ಒಂದು ಬೈ ಲಿಸ್ಟಲ್ಲಿ ಎಕ್ಸ್ ವೈ ಝಡ್ ಅನ್ನೋ ಒಂದು ಸ್ಟಾಕ್ ಒಂದು ಇಲ್ಲಿ ಈ ಬೈ ಲಿಸ್ಟಲ್ಲಿ ಕೂತಿದೆ. ಈಗ ಇಲ್ಲಿ ನೋಡ್ಬೋದು, ಇಲ್ಲಿ ನೀವು ಈ ಒಂದು ಬೈ ಲಿಸ್ಟಲ್ಲಿ ಎಕ್ಸ್ ವೈ ಝಡ್ ಬಂದು ಕೂತಿದೆ. ಸೊ ಅದೇ ಥರನೇ ಇಲ್ಲೂ ಏನೋ ಒಂದು ಎಕ್ಸ್ ವೈ ಝಡ್ ಏನೋ ಒಂದು ಮಾಡಿ ಇಲ್ಲಿ ಸೆಲ್ ಅಂತ ಎಂಟ್ರಿ ಕೊಟ್ಟರೆ ಸೆಲ್ ಲಿಸ್ಟಲ್ಲೂ ಬರುತ್ತೆ. ಸೊ ಅದನ್ನು ಸಹ ಮಾಡಿ ತೋರಿಸ್ತೀನಿ. ಇಲ್ಲಿ ಸೆಲ್ ಅಂತ ಕೊಡ್ತೀನಿ, serial number four, stock X Y Z, date ನಾಳೆ ಡೇಟೆ ಹಾಕ್ತೀನಿ ಇದಕ್ಕೆ. Exit type swing trading. So rate ಬಂದು ಇಲ್ಲಿ ಒನ್ ಒನ್ ತರ್ಟಿ ಹಾಕಿರ್ತೀನಿ, ಪ್ರೈಸ್ ಬಂದು ಫಿಫ್ಟಿ. ಇಲ್ಲಿ ಹಾಕಿದ್ಮೇಲೆ ಸೆಲ್ ಅಂತ ಹೊಡೆದ್ರೆ ಈ ಒಂದು ಪಾಯಿಂಟಲ್ಲಿ ಸೆಲ್ ಎಂಟ್ರಿ ಆಗಿರುತ್ತೆ. ಸೊ ನಾವೊಂದು ಪಿ ಆ್ಯಂಡ್ ಅಲ್ಲಿ ನಮಗಿದು last over all over all ಸಿನಾರಿಯೋದಲ್ಲಿ ನಮಗೆ ಈ ಒಂದು ಪಿ ಆ್ಯಂಡ್ ಎಲ್ಲಲ್ಲಿ ಈ ಒಂದು ಎಕ್ಸ್ ವೈ ಝಡ್ ಸ್ಟಾಕು ಏನಾಗಿದೆ ಅಂತೇಳಿ ಇಲ್ಲಿ ನನಗೆ ಗೊತ್ತಾಗುತ್ತೆ. ಸೊ ಇನ್ ಕೇಸ್ ನಾವು ಈ ಒಂದು ಟ್ರೇಡಲ್ಲಿ ನಾವು ಏನಾರೋ ಒಂದು ನೋಟ್ ಕ್ರಿಯೇಟ್ ಮಾಡಬೇಕು, ಇಲ್ಲ ಏನಾರೋ ಒಂದು ಈ ಟ್ರೇಡ್ನಲ್ಲಿ ನನಗೆ ಏನು ಲಾಸ್ ಆಗಿದೆ ಅಂತೇಳಿ, ಇಲ್ಲಿ ಲಾಸ್ ಆಗಿದೆಯೋ ಇಲ್ಲ ಪ್ರಾಫಿಟ್ ಆಗಿದೆಯೋ, ಈ ಪ್ರಾಫಿಟ್ ಆಗಿ ಏನಾಗಿದೆ ಅಂತೇಳಿ ನಾವೊಂದು ನೋಟ್ ಮಾಡಬೇಕು ಅಂದರೆ ಈ ಒಂದು ಲೆಫ್ಟ್ ಕ್ಲಿಕ್ ಮಾಡಿ ಇಲ್ಲಿ ಇನ್ಸರ್ಟ್ ಕಮೆಂಟ್ ಅಂತ ಇರುತ್ತೆ. ಸೊ ಈ ಒಂದು ಪಾಯಿಂಟಲ್ಲಿ ಏನು ಕಮೆಂಟ್ ಇದೆ ಅದನ್ನು ನಾವು ಟೈ ಟೈಪ್ ಟೈಪ್ ಮಾಡಬೇಕಾಗುತ್ತೆ. ಈಗ for example small profit with sideways market ಈ ಥರ ಹೊಡೆದ್ರೆ ಎಂಟರ್ ಹೊಡೆದ್ರೆ ಸೊ ಇಲ್ಲಿ ಬರುತ್ತೆ. ಈಗ ನೀವು ಇನ್ ಕೇಸ್ ಇಲ್ಲಿ ನಾವು ಈ ಟ್ಯಾಬ್ ಹತ್ರ ನಾವು ಮೌಸ್ ಕ್ಲಿಕ್ ಮಾಡೋದೇನು ಬೇಡ, ಜಸ್ಟ್ ಈ ಒಂದು ಪಾಯಿಂಟ್ ಹತ್ರ ಹೋದರೆ ಇಲ್ಲಿ ಏನಾಗಿದೆ ಅಂತೇಳಿ ನಮಗಿದು ಗೊತ್ತಾಗುತ್ತೆ. ಸೊ ಇದು ಒಂದು ಮೇನ್ ಇಂಪಾರ್ಟೆಂಟು. ಈ ಮತ್ತು ಈ ಬೈ ಮತ್ತು ಈ ಸೆ ಸೆಲ್ ಅನ್ನೋದು ಮತ್ತು ಈ ಒಂದು ರಿಫ್ರೆಶ್ ಇದು ಯಾವ ರೀತಿ ಮಾಡ್ಕೊಂಡಿದ್ದೀನಿ ಅಂತ ಹೇಳಿದ್ರೆ ಮ್ಯಾಕ್ರೋ ಅಂತ ಬರುತ್ತೆ. ಸೊ ಈ ಒಂದು ಆಪ್ಷನ್ ನಿಮಗೆ ಇಲ್ಲಿ ಮ್ಯಾಕ್ರೋ ಅಂತ ಇದೆ. ಸೊ ನೀವು ಮ್ಯಾನ್ಯಲ್ ಆಗಿ ಪ್ರೋಗ್ರಾಮ್ನ ರನ್ ರನ್ ಮಾಡೋಕ್ಕಾದ್ರು ರನ್ ಮಾಡ್ಬೋದು, ಇಲ್ಲ ನೀವು ಇಂಡಿವಿಜುವಲ್ ಆಗಿ ಪ್ರೋಗ್ರಾಮ್ನ ಕ್ರಿಯೇಟ್ ಮಾಡ್ಬೋದು. ಸೊ ನಾನು ಕೆಲವೊಂದು ಪಾಯಿಂಟನ್ನು ಕ್ರಿಯೇಟ್ ಮಾಡ್ಕೊಂಡಿದ್ದೀನಿ ಪ್ರೋಗ್ರಾಮ್ನ, ಇನ್ನು ಕೆಲವೊಂದನ್ನು ನಾನು ಮ್ಯಾಕ್ರೋದಲ್ಲಿ ರೆಕಾರ್ಡ್ ಮಾಡಿದ್ದೀನಿ. ಸೊ ಅದು ಯಾವ ರೀತಿ ಅಂತ ನೋಡಿದ್ರೆ ಇಲ್ಲಿ ರೆಕಾರ್ಡ್ ಮ್ಯಾಕ್ರೋ ಅಂತ ಇದೆ. ಸೊ ಇಲ್ಲಿ ನಾನು ಬೈ ಅಂತ ಹೇಳಿ ಇಲ್ಲಿ ಎಂಟ್ರಿ ಮಾಡ್ಕೋತೀನಿ ಮ್ಯಾಕ್ರೋ ನೇಮು. ಈ ವರ್ಕ್ ಬುಕ್ಕಿಗೆ ಆಗುತ್ತೆ. ಇದಕ್ಕೆ ನಾನು ಕಂಟ್ರೋಲ್ ಶಿಫ್ಟ್ ಬಿ ಅಂತ ಹೊಡೆದ್ರೆ ಶಾರ್ಟ್ಕಟ್. ಫಾರ್ ಎಕ್ಸಾಂಪಲ್ ಈಗ ನಾನು ಕಂಟ್ರೋಲ್ ಶಿಫ್ಟ್ ಬಿ ಅಂತ ಹೊಡೆದ್ರೆ ಇಲ್ಲಿ ಚೇಂಜ್ ಆಗುತ್ತೆ. ಈಗ ಇಲ್ಲಿ ನೋಡ್ಬೋದು, ಇಲ್ಲಿ ಇಲ್ಲಿ ಎಂಟ್ರಿ ಆಗಿದೆ ನೋಡಿ, ಝೀರೋ. ನಾನು ಇಲ್ಲಿ ಏನು ಎಂಟ್ರಿ ಮಾಡಿಲ್ಲ, ಇಲ್ಲಿ ಝೀರೋ ಬಂದಿದೆ. ಇಲ್ಲಿ ಇಲ್ಲಿ ನೋಡ್ಬೋದು. ಸೊ ಈ ಥರ ನೀವು ಕ್ರಿಯೇಟ್ ಮಾಡ್ಕೊಬೇಕಾದ್ರೆ, ಇದು ನಾನು ಯಾ ಯಾವುದೋ ಒಂದು ಯೂಟ್ಯೂಬ್ ವೀಡಿಯೋ ನೋಡ್ಕೊಂಡೆ ನಾನು ಕ್ರಿಯೇಟ್ ಮಾಡ್ಕೊಂಡಿರೋದು. ಸೊ ನಿಮ್ಗೆ ಈ ಒಂದು ಲೆಡ್ಜರ್ ಈ ಥರ ಎಂಟ್ರಿ ಮಾಡ್ತೀರಾ ಅಂತ ಹೇಳಿದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ನಿಮಗೆ ಇದನ್ನು ನಾನು ಹಾಕಿರ್ತೀನಿ. ಸೊ ಇದನ್ನು ನೀವು ಪ್ರಾಕ್ಟೀಸ್ ಮಾಡ್ಕೊಬೋದು. ಅದಾದಮೇಲೆ ಇನ್ನೊಂದು ನಾನು ಇನ್ನೊಂದನ್ನು ಸಹ ಕ್ರಿಯೇಟ್ ಮಾಡಿದ್ದೀನಿ, ಸ ಅಂದರೆ ಗೂಗಲ್ ಶೀಟಲ್ಲಿ. ಸೊ ಅದನ್ನು ನಿಮಗೆ ತೋರಿಸ್ತೀನಿ. ಇಲ್ಲಿ ನೋಡ್ಬೋದು, ಇಲ್ಲಿ ಈ ಒಂದು ಗೂಗಲ್ ಶೀಟಲ್ಲಿ ಟ್ರಾನ್ಸಾಕ್ಷನ್ಸ್ ಅಂತ ಒಂದು ಕಾಲಮ್ ಮಾಡ್ಕೊಂಡು ಪೇಜ್ ಕ್ರಿಯೇಟ್ ಮಾಡ್ಕೊಂಡು, ಸೊ ಇಲ್ಲಿ ನಾನು ಇವಾಗ ಒಂದು ಸ್ಟಾಕ್ನ ನಾನು ಬೈ ಮಾಡಬೇಕು ಇಲ್ಲ ಸೆಲ್ ಮಾಡಬೇಕು, ಆ ಒಂದು ಏನಿದೆ ಸಿನಾರಿಯೋ ಅದನ್ನು ಇಲ್ಲಿ ನಾನು ಎಂಟ್ರಿ ಮಾಡ್ತೀನಿ. ಇಲ್ಲಿ ಬೈ ಇತ್ತು ಅಂದರೆ ಬೈ, ಸೆಲ್ ಇತ್ತು ಅಂದರೆ ಸೆಲ್. ಓಕೆ, ಒಂದು ಕೊಟ್ಟು ಜಸ್ಟ್ ಈ ಒಂದು ಪೇಜಿಗೆ ಬಂದರೆ ಇದು ಇಲ್ಲಿ ಅಪಿಯರ್ ಆಗುತ್ತೆ. ಅದನ್ನು ನಿಮ್ಗೆ ತೋರಿಸ್ತೀನಿ ಇಲ್ಲಿ ಯಾವ ರೀತಿ ಅಂತೇಳಿ. ಈಗ ಯಾವುದೋ ಒಂದು stock, one minute, okay, I T C ಯಾವುದೋ ಒಂದು ಸ್ಟಾಕ್, ಇಲ್ಲಿ ನಾನೊಂದು ಇಪ್ಪತ್ತು ಕ್ವಾಂಟಿಟಿ ತಗೋತೀನಿ. ಪ್ರೈಸ್ ಬಂದು ಫೈವ್ ಹಂಡ್ರೆಡ್. ಇಲ್ಲಿ ನೋಡ್ಬೋದು, ಇಲ್ಲಿ ಹೋಲ್ಡಿಂಗ್ ಟ್ರ್ಯಾಕರಲ್ಲಿ I T C ಇಪ್ಪತ್ತೊಂದಾಗಿದೆ. ಇಲ್ಲಿ ನೋಡ್ಬೋದು, ಇಲ್ಲಿ ನಾನು ಎಂಟ್ರಿ ಮಾಡಿರೋದು ಇಲ್ಲಿ ಇಪ್ಪತ್ತು, ಆಲ್ರೆಡಿ ನನ್ನ ಹತ್ರ ಒಂದಿದೆ, ಇಲ್ಲಿ ಟ್ವೆಂಟಿ ಆ್ಯಡ್ ಆಗಿದೆ. ಸೊ ಅದ್ರ ಅವರೇಜ್ ಪ್ರೈಸ್ ಇಲ್ಲಿ ಬರುತ್ತಿದ್ದು. ಸೊ ನಾವು ಯಾವುದೇ ರೀತಿ ಇದಂಥ ಅವರೇಜ್ ಪ್ರೈಸ್ನ ನಾವಿಲ್ಲಿ ಚೇಂಜಸ್ ಮಾಡಿಫಿಕೇಷನ್ ಏನು ಮಾಡೋದು ಬೇಕಾಗಿಲ್ಲ, ಆಟೋಮೆಟಿಕ್ಕಾಗಿ ಇದು ಅವರೇಜ್ ಪ್ರೈಸ್ ಅದೇ ಆಗುತ್ತೆ. ಚಾರ್ಟ್ಸಲ್ಲಿ ನೋಡ್ತಾರೆ ನಮ್ಮದು ಒಂದು ಪೋರ್ಟ್ಫೋಲಿಯೋ ಡೈವರ್ಸಿಫಿಕೇಷನ್ ಮತ್ತು ಬ್ರೇಕ್ ಡೌನ್, ಯಾವ ಸ್ಟಾಕ್ ಏನಾಗಿದೆ ಅಂದರೆ ನಮ್ಮ ಪ್ರೆಸೆಂಟ್ ಇನ್ವೆಸ್ಟ್ ಅಮೌಂಟ್ ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಿದ್ದೀವಿ ಮತ್ತು ಅದರ ಪ್ರೆಸೆಂಟ್ ವ್ಯಾಲ್ಯೂ ಏನಾಗಿದೆ ಅಂತ ಗೊತ್ತಾಗುತ್ತೆ. ಅದಾದಮೇಲೆ ಬಾರ್ ಚಾರ್ಟ್, ನನ್ನ ಪೋರ್ಟ್ಫೋಲಿಯೋ ಪರ್ಫಾರ್ಮೆನ್ಸ್ ಏನಾಗಿದೆ, ಯಾವ್ಯಾವ ಸ್ಟಾಕ್ ಎಲ್ಲಿ ಯಾವ ಪ್ಲೇಸಲ್ಲಿದೆ ಅಂತೇಳಿ ನಮಗೆ ಇದು ಗೊತ್ತಾಗುತ್ತೆ. ಸೊ ಇದು ಬಂದು ಸೋಲ್ಡ್ ಸ್ಟಾಕ್ ಲಿಸ್ಟ್ ಇದು. ಸೊ ಇದರಲ್ಲಿ ಬಂದು ಇಲ್ಲಿ ಟ್ವೆಂಟಿ ಇದೆಯಲ್ಲ, ಇದನ್ನು ಮೈನಸ್ ಟ್ವೆಂಟಿ ಅಂತ ಮಾಡಿದ್ರೆ ಇಲ್ಲಿ ಸೋಲ್ಡ್ ಲಿಸ್ಟಲ್ಲಿ ನಮಗಿದು ಬಂದು ಕೂರುತ್ತಿದ್ದು. ಸೊ ನಾವಿಲ್ಲಿ ಯಾವುದೇ ರೀತಿಯಾದಂಥ ಏನು ಚೇಂಜಸ್ ಮಾಡೋವಂಥ ನೆಸೆಸಿಟಿ ನಮಗಿಲ್ಲಿ ಇಲ್ಲ. ಅದಾದಮೇಲೆ ನೆಕ್ಸ್ಟ್ ಇನ್ನೊಂದು ಮೇನ್ ಏನು ಅಂತ ನೋಡಿದ್ರೆ, ಇವತ್ತು ನಾನೊಂದು ಟ್ರೇಡ್ ತೊಗೊಂಡಿದ್ದೀನಿ. ಸೊ ಅದು ಯಾವ ರೀತಿ ಏನು ಏನಕ್ಕೆ ತೊಗೊಂಡೆ, ಏನು ರೀಸನ್ ಅಂತಲೂ ಸಹ ನಿಮಗೆ ಹೇಳ್ತೀನಿ. ಸೊ ಅದ್ರದ್ದು ಸಿನಾರಿಯೋ ಏನಾಗಿದೆ ಅಂತಲೂ ತೋರಿಸ್ತೀನಿ ನಿಮಗೆ. ಇವತ್ತು ಆ್ಯಕ್ಚುಲಿ ನಂದು ಸ್ಟಾಕ್ಸ್ ಅಷ್ಟರಲ್ಲಿ ಬಂದು ಫಿಫ್ಟೀನ್ ಪರ್ಸೆಂಟ್ ಲಾಸಲ್ಲಿತ್ತು. ಸೊ ಅದನ್ನು ನಾನು ಅವರೇಜ್ ಮಾಡೋದಕ್ಕೋಸ್ಕರ ನಾನು ಕೆಲವೊಂದು ಒಂದಿಷ್ಟು ಕ್ವಾಂಟಿಟಿನ ನಾನು ಇಲ್ಲಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಇವತ್ತಿನ ವೀಡಿಯೋ ಇಷ್ಟೇ. Thank you for watching. And one once again ನಾನು ಯಾವುದೇ ರೀತಿಯಾದಂಥ SEBI ರಿಜಿಸ್ಟರ್ಡ್ ಅಡ್ವೈಸರ್ ಅಲ್ಲ. I hope ಈ ವಿಡಿಯೋ ನಿಮಗೆ ತುಂಬ ಯೂಸ್ಫುಲ್ ಆಗಿರುತ್ತೆ. ಮತ್ತು ಆ ಒಂದು ಎಕ್ಸೆಲ್ ಶೀಟ್ ಏನಿದೆ ಅದನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ನಾನು ಹಾಕಿರ್ತೀನಿ, ಮತ್ತು ಗೂಗಲ್ ಶೀಟ್ನು ನಾನು ಹಾಕಿರ್ತೀನಿ, ಅದನ್ನು ನೀವು ಯೂಸ್ ಮಾಡ್ಕೊಬೋದು. Thank you for watching.